ದೇಶಾದ್ಯಂತ ಗಮನ ಸೆಳೆದಿದ್ದ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸಾವಿರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಟ್ವಿಸ್ಟ್ ಎಂಬಂತೆ ಸುಜಾತ ಭಟ್ ಎಂಬ ಮಹಿಳೆ ತನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳ ಕ್ಷೇತ್ರದಲ್ಲಿ ಕಾಣೆಯಾಗಿದ್ದಾಳೆ 2003ರಲ್ಲಿ. ಈ ಬಗ್ಗೆ ಅವಳ ಮೇಲೆ ಅತ್ಯಾಚಾರ ಆಗಿದೆ ಹಾಗೂ ಅವಳನ್ನು ಎಲ್ಲ ಹೂತಾಕಿ ನನಗೆ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಬಟ್ ಆ ಸುಜಾತ ಭಟ್ ಎನ್ನೋ ಮಹಿಳೆ ಶಿವಮೊಗ್ಗ ಜಿಲ್ಲೆ ರಿಪ್ಪನ್ಪೇಟೆಯಲ್ಲಿ 1999ರಿಂದ 2007ರವರೆಗೆ ವಾಸ ಆಗಿರ್ತಾರೆ. ಈಗ ನಾವು ನಿಂತಿದ್ವಿ ಈ ಸ್ಥಳ, ಇದು ಅವ್ರಿಗೆ ವಾಸ ಇದ್ದಂಥ ಮನೆ. ಈಗ ಇದು ಹಾಳು ಬಿದ್ದಿದೆ. ಈ ಎದುರುಗಡೆ ಇರುವಂಥ ಜಾಗಗಳನ್ನೆಲ್ಲ ಮಾರಾಟ ಆಗಿದೆ. ಹಿಂದ್ಗಡೆ ಸ್ವಲ್ಪ ಜಾಗ ಇವಾಗಲೂ ಇದೆ. ಈ ಜಾಗದಲ್ಲಿ ಅವರು 1999ರಲ್ಲಿ ಪ್ರಭಾಕರ್ ಬಾಳಿಗ ಎನ್ನುವ ವ್ಯಕ್ತಿ ಜೊತೆ ಬಂದು ವಾಸ ಇರ್ತಾರೆ. ಅವ್ರು ಅಧಿಕೃತವಾಗಿ ಯಾವುದೇ ಮದುವೆ ಆಗಿರೋ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆಮೇಲೆ ಅವರು ಆ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯರ ಜೊತೆ ತಮ್ಮ ಮಗಳಿರೋ ಬಗ್ಗೆ ಯಾರ ಹತ್ರನೂ ಹಂಚ್ಕೊಂಡಿರಲ್ಲ. 1999ರಿಂದ ಅವ್ರು ಇಲ್ಲೇ ವಾಸ ಇದ್ದರು. ಅವರಿಗೆ ಒಬ್ಬರು MBBS ಓದುವಂಥ 18 ವರ್ಷದ ಯುವತಿ ಮಗಳಿದ್ದಾಳೆ ಅನ್ನೋ ಬಗ್ಗೆ ಎಲ್ಲೂ ಅವ್ರ ಮಾಹಿತಿ ಹೇಳಿರೋದಿಲ್ಲ. ಬಟ್ ಅವರು 2003ರಲ್ಲಿ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ, ನಮ್ಮ ಮಗಳು ಇದಾಗಿದೆ ಅಂತ ಹೇಳಿದ್ರು. ಆ ವಿಚಾರನೂ ಇಲ್ಲಿ ಯಾರ ಹತ್ರನೂ ಹಂಚ್ಕೊಂಡಿರೋದಿಲ್ಲ. ಅವರೆಲ್ಲ ಸಭೆ ಸಮಾರಂಭಗಳಲ್ಲಿ ಈಗ ಇಲ್ಲಿನ GSB ಸಮಾಜದ ಜೊತೆ ಬೆರ್ತಿದ್ರು. ಅವ್ರ ಮಗಳ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿರೋದಿಲ್ಲ. ಇವರ ಪ್ರಭಾಕರ್ ಬಾಳಿಗ ಅವರಿಗೆ ಮೊದಲ ಹೆಂಡತಿಗೆ ಒಬ್ಬರು ಮಗಳಿದ್ದಾರೆ. ಅವ್ರು ಇವಾಗಲೂ ಉಡುಪಿ ಜಿಲ್ಲೆಯಲ್ಲಿ ವಾಸ ಇದ್ದಾರೆ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ರೀತಿಯಾದ ಇವ್ರಿಗೆ ಮಗಳಿರೋ ಬಗ್ಗೆ ಸ್ಥಳೀಯರಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆಮೇಲೆ ಈ ಮನೆ ಇರೋ ಪ್ಲೇಸು ಪ್ರಭಾಕರ್ ಬಾಳಿಗ ಅನ್ನೋರಿಗೆ ಸೇರಿದೆ. ಈಗ ಅವ್ರ ತಮ್ಮ ಮಂಜುನಾಥ್ ಅಂತೇಳಿ ಅವರು ಶಿವಮೊಗ್ಗದಲ್ಲಿ ವಾಸ ಇದ್ದಾರೆ. ಅವ್ರ ಹೆಸರಲ್ಲಿ ಈ ಜಾಗ ಇದೆ. ಕಟ್ ಮಾಡೋಣ.